ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ramyaprasadlifestyleಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಮ್ಮೆಲ್ಲರ ಅಡುಗೆ ಮನೆಯಲ್ಲಿರುವಂಥ ಜೀರಿಗೆಯ ಬಗ್ಗೆ, ಜೀರಿಗೆಯಲ್ಲಿನ ಔಷಧಿಯ ಗುಣಗಳ ಬಗ್ಗೆ ಚಿಕ್ಕದಾಗಿ ಹೇಳ್ತಾ ಇದ್ದೀನಿ. ಅದರಲ್ಲೂ ಈ ಚಳಿಗಾಲದಲ್ಲಿ ಜೀರಿಗೆಯನ್ನು ಹೆಚ್ಚಾಗಿ ಬಳಸೋದ್ರಿಂದ ನಮಗೆ ಏನೇನೆಲ್ಲ ಆರೋಗ್ಯ ಲಾಭಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಒಗ್ಗರಣೆಗೆ ಅಥವಾ ನಾವು ಮಾಡುವಂಥ ಅಡುಗೆ ಪದಾರ್ಥಗಳಲ್ಲಿ ಸ್ವಲ್ಪ ಮಟ್ಟಿಗೆ ಜೀರಿಗೆಯನ್ನು ಬಳಸೋದು ಒಂದು ರೂಢಿಯಾಗಿದೆ, ಹೌದಲ್ವಾ? ಆದರೆ ಇವತ್ತು ನಾನು ಅದೇ ಈ ಜೀರಿಗೆಯಿಂದ ನಮ್ಮ ಆರೋಗ್ಯವನ್ನು ವೃದ್ಧಿಸುವ ಒಂದು ಪಾನೀಯವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದರಲ್ಲೂ ಈ ಚಳಿಗಾಲದಲ್ಲಿ ಜೀರಿಗೆಯನ್ನು ಹೆಚ್ಚಾಗಿ ಬಳಸೋದು ನಮಗೆ ಅವಶ್ಯಕ. ಈ ಚಳಿಗಾಲದಲ್ಲಿ ಉದ್ಭವಿಸುವಂತಹ ಅನೇಕ ರೋಗ ಲಕ್ಷಣಗಳಿಗೆ ಈ ಜೀರಿಗೆಯ ಪಾನೀಯ ಪರಿಹಾರವನ್ನು ಕೊಡುತ್ತೆ. ಬನ್ನಿ ಹಾಗಿದ್ರೆ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. Healthy recipes, health tips related ವೀಡಿಯೋಸ್ಗಳನ್ನು ನೀವು ನನ್ನ ಚಾನಲಲ್ಲಿ ರೆಗ್ಯುಲರ್ ಆಗಿ ನೋಡ್ಬೋದು. ಹಾಗೆ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಒಂದು ಲೋಟ ಆ ನೀರಿಗೆ ಒಂದು ಚಮಚದಷ್ಟು ಜೀರಿಗೆಯನ್ನು ನಾನು ಹಾಕೋತಾ ಇದ್ದೀನಿ. ಜೀರಿಗೆಯಲ್ಲಿ ವಿಟಮಿನ್ B6, vitamin C ಮತ್ತು vitamin A, iron, potassium, magnesium, fibre, calcium ಈ ಎಲ್ಲ ಪೋಷಕಾಂಶಗಳು ಇರುತ್ತೆ. ಜೊತೆಗೆ ಜೀರಿಗೆ ಒಂದು ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಮೈಕ್ರೋಬಿಯಲ್ ಹಾಗೂ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೂಡ ಕೆಲಸ ಮಾಡುತ್ತೆ. ನೋಡಿ, ಈ ಜೀರಿಗೆ ಮತ್ತು ನೀರನ್ನು ಒಂದು ಇಡೀ ರಾತ್ರಿ ನೆನೆಯೋದಕ್ಕೆ ಬಿಡೋಣ. ಮಿನಿಮಮ್ ಅಂದರೂ ಒಂದು 5ರಿಂದ 6 ಗಂಟೆಗಳ ಕಾಲ ಜೀರಿಗೆ ನೀರಿನಲ್ಲಿ ನೆನೆಯೋದಕ್ಕೆ ಬಿಡೋಣ. ನಾನಿಲ್ಲಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಇಡೀ ದಿನ ರಾತ್ರಿ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ರಾತ್ರಿ ಎಲ್ಲ ನೆನೆದಿರೋದ್ರಿಂದ ಈ ನೀರು ಸ್ವಲ್ಪ ಬಣ್ಣ ಬದಲಾಗಿರುತ್ತೆ. ಈಗ ಇದನ್ನು ಬಳಸ್ಕೊಂಡು ಒಂದು ಹೆಲ್ದಿ ಡ್ರಿಂಕ್ ಮಾಡೋಣ ಬನ್ನಿ. ಮೊದಲಿಗೆ ಒಂದು ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ರಾತ್ರಿ ಇಡೀ ನೆಂದಿತ್ತಲ್ಲ ಈ ಜೀರಿಗೆ ಮತ್ತು ನೀರು ಎರಡನ್ನೂ ಕೂಡ ಹಾಕ್ಕೊಂಡು ಈಗ ನೀರನ್ನು ಕುದಿಸ್ಕೊಳ್ಳೋಣ. ಒಂದು ದೊಡ್ಡ ಗ್ಲಾಸಷ್ಟು ನೀರನ್ನು ತೊಗೊಂಡಿದ್ವಿ. ಈಗ ಅದು ಅರ್ಧದಷ್ಟು ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಳ್ಳೋಣ. ಸ್ನೇಹಿತರೆ, ಈ ಜೀರಿಗೆ ನೀರು ನಮ್ಮ ದೇಹವನ್ನು ಶುದ್ಧೀಕರಣ ಮಾಡುತ್ತೆ. ನಮ್ಮ ದೇಹದಲ್ಲಿ ಬೇಡದೇ ಇರುವಂಥ ಟಾಕ್ಸಿನ್ಸ್ಗಳನ್ನು ಹೊರಹಾಕೋಕ್ಕೆ ಸಹಾಯ ಮಾಡುತ್ತೆ.
ಜೊತೆಗೆ ಈಗ ಕೋಲ್ಡ್ ಸೀಸನ್ ಇದೆ, ಇಂಥ ಟೈಮಲ್ಲಿ ನಾವು ನಮ್ಮ ದೇಹವನ್ನು ಸ್ವಲ್ಪ ಉಷ್ಣಭರಿತವಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ. ಇಲ್ಲ ಅಂತಂದರೆ ಹಲವಾರು ರೋಗಗಳು ಆವರಿಸ್ಕೊಳ್ಳುತ್ತೆ. ಜೀರಿಗೆ ನೀರು ಮತ್ತು ರೋಗಗಳು ಬರದಂತೆ ತಡೆಯುವ ಒಂದು ದಿವ್ಯ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಇನ್ನು ಚಳಿಗಾಲದಲ್ಲಿ ಉಂಟಾಗುವ ಈ ಕೆಮ್ಮು ಮತ್ತು ಕಫಕ್ಕಂತೂ ಈ ಜೀರಿಗೆಯ ನೀರು ಒಂದು ರಾಮಬಾಣ ಅಂದರೆ ತಪ್ಪಾಗಲ್ಲ. ಆಯುರ್ವೇದದಲ್ಲಿ ಹೇಳ್ತಾರೆ, ಸುಮಾರು 20ಕ್ಕೂ ಹೆಚ್ಚು ಕಫ ಸಂಬಂಧಿತ ಸಮಸ್ಯೆಗಳನ್ನು ಈ ಜೀರಿಗೆ ನೀರಿನಿಂದ ಹೋಗಲಾಡಿಸಬಹುದು ಅಂತ. ಕೆಮ್ಮು ಮತ್ತು ಕಫಕ್ಕೆ ಸಂಬಂಧಿಸಿದಂಥ ರೋಗಗಳು ಬರದಂತೆ ಈ ಜೀರಿಗೆ ನೀರು ತಡೆಯುತ್ತೆ. ಒಂದು ಪಕ್ಷ ಬಂದಿದ್ರೆ ಅದನ್ನು ಸರಿಪಡಿಸೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಜೀರಿಗೆಯಲ್ಲಿ ಐರನ್ ಇರೋದ್ರಿಂದ ಇದು ರಕ್ತಹೀನತೆಯನ್ನು ಕೂಡ ಕಮ್ಮಿ ಮಾಡುತ್ತೆ. Kidney stone, gall bladder stone, heart ಬ್ಲಾಕೇಜ್ಗಳು ಅಥವಾ ಕೊಲೆಸ್ಟ್ರಾಲ್ ಇವೆಲ್ಲವನ್ನು ಕೂಡ ಕಮ್ಮಿ ಮಾಡುತ್ತೆ. ಜೊತೆಗೆ ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಕೊಬ್ಬಿನ ಗಂಟುಗಳಾಗಿರುತ್ತಲ್ಲ, ಅದನ್ನು ಕೂಡ ಈ ಜೀರಿಗೆ ನೀರು ಸೇವಿಸೋದ್ರಿಂದ ಕಮ್ಮಿ ಮಾಡ್ಕೊಳ್ಬಹುದು. ಜೀರಿಗೆಯಲ್ಲಿ ನಮ್ಮ ದೇಹದಲ್ಲಿರುವ ಕೊಬ್ಬನ್ನು, ದೇಹದಲ್ಲಿ ಅಡಕವಾಗಿರುವಂಥ ಸೋಡಿಯಂ ಅಂಶವನ್ನು ಮತ್ತು ಕೆಟ್ಟ ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡುವಂಥ ಅದ್ಭುತ ಶಕ್ತಿ ಇದೆ. ಹಾಗಾಗಿ ಯಾರಿಗೆಲ್ಲ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಆಗಿರುತ್ತೆ ಅವರು ಖಂಡಿತವಾಗಿ ಈ ಜೀರಿಗೆಯ ಪಾನೀಯವನ್ನು ಬಳಸ್ತಾ ಬನ್ನಿ. ಅಲ್ಲದೆ ದೇಹದಲ್ಲಿನ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಬೇಕು, Weight loss ಮಾಡಬೇಕು ಅಂತ ಇದ್ದೀರೋ ಖಂಡಿತ ನೀವು ಕೂಡ ಈ ಜೀರಿಗೆಯ ಪಾನೀಯವನ್ನು ಬಳಸೋದು ತುಂಬಾ ಒಳ್ಳೆಯದು. ನಮಗೆ ಅಜೀರ್ಣ ಏನಾದರೂ ಇದ್ದರೆ ಅದು ಕಮ್ಮಿ ಆಗುತ್ತೆ, ಮಲಬದ್ಧತೆ ಕಮ್ಮಿ ಆಗುತ್ತೆ. ಯಾರಿಗೆಲ್ಲ Loose motion ಆಗ್ತಾ ಇರುತ್ತೆ ಆವಾಗ ಈ ರೀತಿ ಜೀರಿಗೆ ನೀರನ್ನು ಕುಡಿಯೋದ್ರಿಂದ ಆ Loose motion ಕಡಿಮೆ ಆಗುತ್ತೆ. ಈ ನೀರನ್ನು ನಾವು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ಇಡೀ ದಿನ ನಾವು ಚುರುಕಾಗಿ ಹುಮ್ಮಸ್ಸಿನಿಂದ ಇರೋದಕ್ಕೆ ಸಹಾಯ ಮಾಡುತ್ತೆ. ಯಾವುದೇ ರೀತಿಯ ನರದೌರ್ಬಲ್ಯಗಳು, ಸುಸ್ತು, ನಿಶಕ್ತಿ ಇದ್ರೂ ಕೂಡ ಕಮ್ಮಿ ಆಗುತ್ತೆ. ಇದಿಷ್ಟೇ ಅಲ್ಲ, ಜೀರಿಗೆ ನೀರಿನ ಸೇವನೆಯಿಂದ ಇನ್ನೂ ಹಲವಾರು ಹೆಲ್ತ್ ಬೆನಿಫಿಟ್ಸ್ಗಳು ಇದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಈಗ ಜೀರಿಗೆ ನೀರು ಚೆನ್ನಾಗಿ ಕುದ್ದಿದೆ, ನೀರಿನ ಪ್ರಮಾಣ ಅರ್ಧದಷ್ಟು ಕಮ್ಮಿಯಾಗಿದೆ. ಇವಾಗ ಸ್ಟವ್ನ ಆಫ್ ಮಾಡಿ ಒಂದೆರಡು ನಿಮಿಷ ಇದನ್ನು ಹಾಗೆ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ಇದನ್ನು ಒಂದು ಲೋಟಕ್ಕೆ ಶೋಧಿಸ್ಕೊಳ್ಳೋಣ. ಜೀರಿಗೆ ಒಂದು ಉಷ್ಣಭರಿತ ಪದಾರ್ಥ, ಆದ್ದರಿಂದ ಈ ಪಾನೀಯದ ಸೇವನೆ ಚಳಿಗಾಲ ಮತ್ತು ಮಳೆಗಾಲಕ್ಕೆ ಅತ್ಯಂತ ಹೆಚ್ಚು ಸೂಕ್ತವಾದಂಥದ್ದು. ಇದು ಹೆಚ್ಚೇನು ಖಾರವಾಗಿ ಇರೋದಿಲ್ಲ, ಹಾಗಾಗಿ ಇದಕ್ಕೆ ಹನಿ ಅಥವಾ ಸಕ್ಕರೆ, ಬೆಲ್ಲ ಏನನ್ನು ಕೂಡ ಮಿಕ್ಸ್ ಮಾಡದೆ ಹಾಗೆ ಇದನ್ನು ಬಿಸಿ ಬಿಸಿಯಾಗಿ ಕುಡಿಯೋದು ಹೆಚ್ಚು ಉತ್ತಮ. ಈ ಪಾನೀಯವನ್ನು ಬೆಳಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು ಅಥವಾ ಬೆಳಿಗ್ಗೆ ಹೊತ್ತು ನೆನೆ ಹಾಕಿ ರಾತ್ರಿ ಊಟದ ಅರ್ಧ ಗಂಟೆಯ ನಂತರ ಅಥವಾ ಮಲಗುವ ಮುಂಚೆ ಇದನ್ನು ಕುಡಿದ್ರೆ ಅತಿ ಹೆಚ್ಚು ಲಾಭವನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆನೂ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಉಪಯುಕ್ತ ಮಾಹಿತಿಯೊಡನೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.